ನಿನ್ನೆ ರಾತ್ರಿ ಸೂರ್ಯನಗರ್ ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿರುವಂಥ ಒಂದು ಹಳ್ಳಿ ಹೇಳಲ್ಗಿ ವಿಲೇಜ್ ಅಂತ, ಅಲ್ಲಿ ಈ ಒಬ್ಬ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ. ಅವ್ರಿಗೆ ಅವರಿಬ್ಬರ ಮಧ್ಯೆ ನಿನ್ನೆ ಒಂದು ಗಲಾಟೆ ಆಗಿರುತ್ತೆ. ಆ ಗಲಾಟೆ ಆದಾಗ ಹಸ್ಬೆಂಡ್ ಏನಿದ್ದಾನೆ ಅವನ ಹೆಂಡತಿಯಾದ ಮಾನಸ ಅಂತ ಒಬ್ಬ ಮಹಿಳೆ, ಆಕೆಗೆ ಹೊಡೆದ್ಬಿಟ್ಟು ಮರ್ಡರ್ ಮಾಡ್ತಾನೆ. ಮರಣಾಂತ ಕೊಲೆ ಮಾಡಿಬಿಟ್ಟು, ಮರ್ಡರ್ ಗ್ರೂಸಮ್ ಕಿಲ್ಲಿಂಗ್ ಅಂತ ಹೇಳ್ಬೋದು. ಮರ್ಡರ್ ಮಾಡಿಬಿಟ್ಟು ಆಕೆಗೆ ಆ ಬಾಡಿನ ತಲೆಯನ್ನು ಡಿಕೆಪಾಸಿಟೇಟ್ ಮಾಡ್ತಾನೆ. ಅದನ್ನು ತಗೊಂಬಂದ್ಬಿಟ್ಟು ಸ್ಟೇಷನ್ಗೆ ಹೊಡೆದು ಇವನೇ ಇದು ಮಾಡಿರೋದಂತ ಅದನ್ನು ಕೂಡ ಹೇಳ್ತಾನೆ. ಆ ಪ್ರಕಾರ ಇವನ ಮೇಲೆ ಒಂದು ಈಗ 103 ಕೇಸ್ ನಾವು ರಿಜಿಸ್ಟರ್ ಮಾಡಿದ್ವಿ, ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿದ್ದಾಗಿದೆ. ಕಾರಣ ಇಷ್ಟೇ, ಈ ಕೇಸಲ್ಲಿ ಅವ್ರಿಗೆ ಇವರಿಬ್ಬರು ಮದುವೆ ಆಗಿದ್ರು, ಮಗು ಕೂಡ ಇದೆ, ಒಂದು ಮಗಳು ಕೂಡ ಇದೆ. ಏನು ಅಂತಂದರೆ ಸ್ವಲ್ಪ ದಿವಸ ಹಿಂದ್ಗಡೆ ಇವರು ಕೆಲಸಕ್ಕೆ ಹೋದಾಗ ಅವ್ರದ್ದು ಇನ್ನೊಬ್ಬರ ಜೊತೆಗೇನೋ ರಿಲೇಷನ್ಶಿಪ್ ಇದೆ ಅಂತ ಒಂದು ಅವನಿಗೆ ಇದಾಗಿರುತ್ತೆ. ಆ ಬೇಸಿಸ್ ಮೇಲೆ ಅವರಿಬ್ಬರ ಮಧ್ಯೆ ಒಂದು ವಾರ 10 ದಿವಸದಿಂದ ಕಂಟಿನ್ಯೂಸ್ ಆಗಿ ಸ್ವಲ್ಪ ಮನೆಯಲ್ಲಿ ಜಗಳ ಇವೆಲ್ಲ ನಡೀತಾ ಇದ್ದಾವೆ. ಆ ಜಗಳ ಕಂಟಿನ್ಯೂ ಆಗಿ ನಿನ್ನೆ ರಾತ್ರಿ ಅದು ಒಂದಕ್ಕೆ ಪೂರ್ಣ ವಿರಾಮ ಕೊಟ್ಟು ಅವರಿಬ್ಬರು ಹೊಡೆದಾಡ್ಕೊಂಡು ಅವ್ರಿಗೆ ಅವನು ಹೊಡೆದು ಬಿಡ್ತಾನೆ. ಹೊಡೆದು ಅವ್ರಿಗೆ ಬಾಡಿದ್ದು ಇದನ್ನು ಡಿಕ್ಯಾಪಾಸಿಟೇಟ್ ಮಾಡಿಬಿಟ್ಟು ಅವ್ನ ತಲೆನ ಇದು ಮಾಡ್ತಾನೆ ಸಪ್ರೇಟಾಗಿ. ಸೊ ಆ ಪ್ರಕಾರ ಅವ್ನು ಸ್ಟೇಷನ್ಲಿ ಬಂದು ಇದು ಮಾಡಿರೋದ್ರಿಂದ ಕೇಸನ್ನು ರಿಜಿಸ್ಟರ್ ಮಾಡಿ ಅವನಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಫರ್ದರ್ ತನಿಖೆ ಜಾರಿಯಲ್ಲಿದೆ. ಆಮೇಲೆ ಈ ಮಹಿಳೆ ಏನಿದ್ದಾರೆ ಇವರು ಇವ್ರ ಜೊತೆಗೆ ಮದುವೆ ಆಗಿದ್ರೂ ಕೂಡ ಕೆಲವೊಂದಿಷ್ಟು ಈ ಡಿಫ್ರೆನ್ಸಸ್ ಅವರಿಬ್ಬರ ಮಧ್ಯೆ ಇತ್ತು ಅಂತ ಇದನ್ನು ತಿಳಿದು ಬಂತಾಗಿದೆ. ಆಮೇಲೆ ಅವ್ರು ಇನ್ನೊಬ್ಬರ ಜೊತೆಗೆ ರಿಲೇಷನ್ ಇದ್ದು ಕೂಡ ಮೋರ್ ಲೆಸ್ ಕನ್ಫರ್ಮ್ಡ್ ಇದೆ. ಸೊ ಅದಕ್ಕೆ ಇದು ಆಗಿರುವಂಥ ಘಟನೆ. ಆಮೇಲೆ ಫರ್ದರ್ ಮತ್ತೇನೇನು ಇದ್ರಿಗೆ ಬೇರೆ ಅಂಶಗಳೇನಿದೆ ಅದನ್ನು ಕೂಡ ನಾವು ಈ ಕೇಸಲ್ಲಿ ಕಂಟಿನ್ಯೂ ಮಾಡ್ತೀವಿ ತನಿಖೆಯನ್ನು.
ಅಕ್ರಮ ಸಂಬಂಧದ ಬಗ್ಗೆ ಈಗ ಮೊದಲೇ ಗಲಾಟೆ ಆಗಿ ಸ್ಟೇಷನ್ ಏನಾದ್ರು ಬಂದಿದ್ರೆ ರಾಜಿ ಸಂಧಾನ.
ಸ್ಟೇಷನ್ ಏನು ಬಂದಿಲ್ಲ ಅವರು ಅಲ್ಲೇ ಅವನು ನೋಡಿರ್ತಾನೆ ಅಂತ ಅದು ಕೇಳಿ ಬರ್ತಾ ಇದೆ. ಅವನು ಊರಿಗೆ ಒಂದು ಬೇರೆ ಕಡೆಯಲ್ಲಿ ಹೋಗಿದ್ದಾನೆ ಕೆಲಸಕ್ಕೆ, ನೆಕ್ಸ್ಟ್ ಡೇ ಬರಬೇಕಾಗಿತ್ತು. ಆದರೆ ಹಿಂದಿನ ದಿವಸ ರಾತ್ರಿನೇ ಬರ್ತಾನೆ. ಆವಾಗ ಈ ಮಹಿಳೆ ಮತ್ತು ಅವ್ರು ಇನ್ನೊಬ್ಬರು ಯಾರು ಇದ್ದಾರೆ ಪ್ಯಾರಮವರು ಅವರಿದ್ದರು ಅಂತ ಒಂದು ಕೇಳಿ ಬರ್ತಾ ಇದೆ. ಅದನ್ನು ಕನ್ಫರ್ಮ್ ಮಾಡಬೇಕು. ಅದಾದ ನಂತರ ಅದನ್ನು ಇದು ಮಾಡಬೇಕು, ತನಿಖೆಯನ್ನು ಕಂಟಿನ್ಯೂಸ್ ಆಗಿ ಅದನ್ನು ಎಸ್ಟಾಬ್ಲಿಷ್ ಮಾಡೋದು ಬಾಕಿ ಇದೆ. ಅದಾದ ನಂತರ will see it. ಅದು
ಅಕ್ರಮ ಸಂಬಂಧ ಹೊಂದಿದ್ದವನ್ನ ವಿಚಾರಣೆ ಮಾಡಿದ್ರೆ ಅವನೇನು ಅವಶ್ಯ ತಗೊಂಡೋದು ಆ ಥರದ.
ಅಲ್ಲ, ಅವ್ರಿಗೆ ಮಾಡ್ತೀವಿ ತನಿಖೆ. ನಾವು ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಇವೆಲ್ಲ ಆಸ್ಪೆಕ್ಟ್ಸನ್ನು ನಾವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಇವೆಲ್ಲ ಆಸ್ಪೆಕ್ಟ್ಸನ್ನು ನಾವು ಕವರ್ ಮಾಡ್ತೀವಿ. ಆಮೇಲೆ ಅದು ಆಸ್ಪೆಕ್ಟ್ ಇದೆ, ಅದರಿಂದನೇ ಜಗಳ ಶುರು ಆಗಿದ್ದು ಕೂಡ. ಅದಕ್ಕೆ ಅದು ನಿಲ್ಲಿಲ್ಲ, ಜಗಳ ಡೈಲಿ ನಡೀತಾ ಇತ್ತು. ನಡೆದ ನಂತರ ಫರ್ದರ್ ಇವನಿಗೆ ನಿನ್ನೆ ಅದೊಂದು ಇನ್ಸಿಡೆಂಟ್ ಅತಿರೇಕಕ್ಕೆ ಹೋಗಿ ಇದು ಅವನಿಗೆ ತನ್ನ ಸ್ವಂತ ಹೆಂಡತಿಗೆ ಮರ್ಡರ್ ಮಾಡಿಬಿಟ್ಟು ಅದನ್ನು ಇದು ಮಾಡಿದ್ದಾನೆ ಅಷ್ಟೇ. Okay, thank you.